ನಗರದ ಅಂಚಿನಲ್ಲಿ ಮಹೇಶ್ ಎಂಬ ಯುವಕ ವಾಸಿಸುತ್ತಿದ್ದ. ಅವನು ತುಂಬಾ ಚುರುಕಾದ, ಮಾತಿನಲ್ಲಿ ಚತುರನಾದ ವ್ಯಕ್ತಿ. ಜನರನ್ನು ನಗಿಸುವುದು, ಮಾತಿನಲ್ಲಿ ಗೆಲ್ಲುವುದು ಅವನಿಗೆ ಸುಲಭ. ಆದರೆ ಅವನೊಳಗಿನ ಒಂದು ದುರ್ಗುಣ ಮಾತ್ರ ಅವನ ಜೀವನವನ್ನು ನಿಧಾನವಾಗಿ ಕತ್ತಲಿಗೆ ತಳ್ಳುತ್ತಿತ್ತು: ಸುಳ್ಳು ಮತ್ತು ಮೋಸ. ಆರಂಭದಲ್ಲಿ ಮಹೇಶ್ ಸುಳ್ಳು ಹೇಳುತ್ತಿದ್ದದ್ದು ಸಣ್ಣ ವಿಷಯಗಳಿಗೆ. ಇವತ್ತು ಕೆಲ್ಸ ಜಾಸ್ತಿ ಇತ್ತು ಎಂದು ಹೇಳಿ ಕೆಲಸ ತಪ್ಪಿಸಿಕೊಳ್ಳುವುದು, ಟ್ರಾಫಿಕ್ ಜಾಸ್ತಿ ಇತ್ತು ಎಂದು ತಡವಾದುದನ್ನು ಮುಚ್ಚುವುದು. ಅವನಿಗನಿಸಿತು, ಇವು ಚಿಕ್ಕ ಸುಳ್ಳುಗಳು, ಯಾರಿಗೂ ಹಾನಿಯಾಗಲ್ಲ. ಆದರೆ ಚಿಕ್ಕ ಸುಳ್ಳುಗಳು ನಿಧಾನವಾಗಿ ದೊಡ್ಡ ಮೋಸಗಳಾಗಿ ಬದಲಾಗುತ್ತವೆ ಅನ್ನೋದನ್ನು ಅವನು ಅರಿತಿರಲಿಲ್ಲ. ಮಹೇಶ್ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ಅಲ್ಲಿ ಅವನಿಗೆ ದೊಡ್ಡ ಅವಕಾಶ ಸಿಕ್ಕಿತು, ಒಂದು ಮಹತ್ವದ ಪ್ರಾಜೆಕ್ಟ್. ಆದರೆ ಅವನಿಗಿಂತ ಹೆಚ್ಚು ಅರ್ಹನಾದ ಸ್ನೇಹಿತ ರವಿ ಕೂಡ ಅದೇ ಪ್ರಾಜೆಕ್ಟ್ಗೆ ಸ್ಪರ್ಧಿಯಾಗಿದ್ದ. ಮಹೇಶ್ನೊಳಗಿನ ಡೆವಿಲ್ ಎಚ್ಚೆತ್ತುಕೊಂಡಿತು. ನೀನು ಸತ್ಯ ಹೇಳಿದರೆ ಈ ಅವಕಾಶ ಕೈತಪ್ಪುತ್ತದೆ. ಒಮ್ಮೆ ಮೋಸ ಮಾಡಿದ್ರೆ ಏನಾಗುತ್ತೆ ಎಂದು ಅವನ ಮನಸ್ಸು ಅವನನ್ನು ಪ್ರಲೋಭಿಸಿತು. ಅವನು ರವಿ ಮಾಡಿದ ಕೆಲಸದ ಕೆಲವು ಭಾಗಗಳನ್ನು ತನ್ನದಾಗಿಸಿಕೊಂಡು ಮೇಲಧಿಕಾರಿಗಳಿಗೆ ತಪ್ಪು ಮಾಹಿತಿ ನೀಡಿದ. ರವಿ ಏನೂ ಹೇಳಲಿಲ್ಲ. ಸ್ನೇಹದ ನಂಬಿಕೆಯಲ್ಲಿ ಮೌನವಾಗಿದ್ದ. ಫಲಿತಾಂಶವಾಗಿ ಪ್ರಾಜೆಕ್ಟ್ ಮಹೇಶ್ಗೆ ಸಿಕ್ಕಿತು. ಎಲ್ಲನೂ ಅವನನ್ನು ಶ್ಲಾಘಿಸಿದರು. ಆ ಕ್ಷಣ ಅವನಿಗೆ ಗೆಲುವಿನ ಸಂತೋಷ ಸಿಕ್ಕಿತು. ಆದರೆ ಅದು ತಾತ್ಕಾಲಿಕ. ಸುಳ್ಳು ಗೆಲುವು ಹೊರಗೆ ಹೊಳೆಯುತ್ತದೆ, ಆದರೆ ಒಳಗೆ ಆತ್ಮವನ್ನು ಕರಗಿಸುತ್ತದೆ. ಮಹೇಶ್ನ ಜೀವನದಲ್ಲಿ ನಂತರವೂ ಸುಳ್ಳುಗಳು ಮುಂದುವರಿದವು. ಕೆಲಸದಲ್ಲಿ, ಸ್ನೇಹದಲ್ಲಿ, ಮನೆಯಲ್ಲೂ ಕೂಡ. ಅವನು ತನ್ನ ತಾಯಿಗೂ ಕೂಡ ಸುಳ್ಳು ಹೇಳತೊಡಗಿದ. ಎಲ್ಲ ಚೆನ್ನಾಗಿದೆ ಅಮ್ಮ ಎಂದು ಹೇಳುತ್ತಿದ್ದ. ಆದರೆ ಒಳಗೆ ಆತಂಕ, ಭಯ, ಶಂಕೆಗಳು ತುಂಬಿಕೊಂಡಿದ್ದವು. ರಾತ್ರಿ ನಿದ್ದೆ ಬರಲಿಲ್ಲ. ಯಾರಾದರೂ ಸತ್ಯ ಕೇಳಿಬಿಡುತ್ತಾರೋ ಎಂಬ ಭಯ ಅವನನ್ನು ಹಿಂಬಾಲಿಸುತ್ತಿತ್ತು. ಒಂದು ದಿನ ಕಂಪನಿಯಲ್ಲಿ ಆಂತರಿಕ ಪರಿಶೀಲನೆ ನಡೆಯಿತು. ಹಳೆಯ ಪ್ರಾಜೆಕ್ಟ್ಗಳ ದಾಖಲೆಗಳನ್ನು ಮರುಪರಿಶೀಲಿಸಿದರು. ಮಹೇಶ್ ಮಾಡಿದ ಸುಳ್ಳುಗಳು ಒಂದೊಂದಾಗಿ ಹೊರಬರುತ್ತಿದ್ದವು. ರವಿ ಮೌನ ಮುರಿದು ಸತ್ಯ ಹೇಳಿದ. ಆ ಕ್ಷಣ ಮಹೇಶ್ನ ಮುಖದಲ್ಲಿ ನಗು ಇರಲಿಲ್ಲ. ಅವನು ಮೊದಲ ಬಾರಿ ತನ್ನ ಆತ್ಮದ ಕತ್ತಲೆ ಮುಖವನ್ನು ಸ್ಪಷ್ಟವಾಗಿ ನೋಡಿದ. ಮೇಲಧಿಕಾರಿಗಳು ತೀರ್ಮಾನಿಸಿದರು, ಮಹೇಶ್ ಕೆಲಸದಿಂದ ತೆಗೆದುಹಾಕಪಟ್ಟನು. ಒಂದೇ ದಿನದಲ್ಲಿ ಅವನಿಗೆ ಎಲ್ಲವೂ ಕಳೆದುಹೋಯಿತು: ಕೆಲಸ, ಗೌರವ, ಸ್ನೇಹ. ರವಿ ಕೂಡ ದೂರ ಸರಿದರು. ತಾಯಿ ಅವನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದರು, ನೀನು ಸತ್ಯವನ್ನೇ ಹೇಳುತ್ತಿದ್ದೀಯಾ ಮಗ? ಆ ಪ್ರಶ್ನೆ ಅವನ ಹೃದಯವನ್ನು ಚುಚ್ಚಿತು. ಅವನು ಮೊದಲ ಬಾರಿ ಅತ್ತುಕೊಂಡು ಎಲ್ಲಾ ಸತ್ಯವನ್ನೂ ಒಪ್ಪಿಕೊಂಡನು. ಅವನು ಅರಿತುಕೊಂಡ ಸತ್ಯ ಇದು: ಸುಳ್ಳು ಮತ್ತು ಮೋಸ ಇತರರನ್ನು ಮಾತ್ರವಲ್ಲ, ಮೊದಲಿಗೆ ನಮ್ಮ ಆತ್ಮವನ್ನೇ ಗಾಯಗೊಳಿಸುತ್ತವೆ. ಕೆಲವು ತಿಂಗಳುಗಳು ಬಹಳ ಕಷ್ಟವಾಗಿದ್ದವು. ಆದರೆ ಆ ಕಷ್ಟದಲ್ಲಿಯೇ ಮಹೇಶ್ ಒಂದು ನಿರ್ಧಾರ ತೆಗೆದುಕೊಂಡನು. ಇನ್ನು ಮುಂದೆ ಯಾವ ಬೆಲೆ ಕೊಟ್ಟರೂ ಸತ್ಯದ ದಾರಿಯಲ್ಲೇ ನಡೆಯಬೇಕು. ಹೊಸ ಕೆಲಸ ಹುಡುಕಲು ಹೋದಾಗ ಅವನು ತನ್ನ ಹಳೆಯ ತಪ್ಪುಗಳನ್ನು ಮರೆಮಾಡಲಿಲ್ಲ. ಸತ್ಯವಾಗಿ ಮಾತನಾಡಿದ. ಕೆಲವರು ಅವನನ್ನು ತಿರಸ್ಕರಿಸಿದರು. ಆದರೆ ಒಬ್ಬ ಸಂಸ್ಥೆ ಅವನ ಸತ್ಯಸಂಧತೆಯನ್ನು ಮೆಚ್ಚಿತು.
ಅದು ದೊಡ್ಡ ಹುದ್ದೆಯ ಕೆಲಸವಲ್ಲ, ಸಂಬಳವೂ ಕಡಿಮೆ. ಆದ್ರೆ ಮನಸ್ಸಿಗೆ ಶಾಂತಿಯಿತ್ತು. ರಾತ್ರಿ ನಿದ್ದೆ ಬರುತ್ತಿತ್ತು. ಕನ್ನಡಿಯ ಮುಂದೆ ನಿಂತಾಗ ಆತ್ಮಗ್ಲಾನಿ ಇರಲಿಲ್ಲ. ವರ್ಷಗಳ ನಂತರ ಮಹೇಶ್ ತನ್ನ ಜೀವನದ ಬಗ್ಗೆ ಮಾತನಾಡುವಾಗ ಹೇಳುತ್ತಿದ್ದ, ಸುಳ್ಳು ನನಗೆ ಕ್ಷಣಿಕ ಗೆಲುವು ಕೊಟ್ಟಿತು, ಆದರೆ ಸತ್ಯ ನನಗೆ ಜೀವನ ಕೊಟ್ಟಿತು. ಈ ಕಥೆ ನಮಗೆ ಹೇಳುವ ಪಾಠ ಸ್ಪಷ್ಟ. ಸುಳ್ಳು ಮತ್ತು ಮೋಸ ಆತ್ಮದ ಕತ್ತಲೆ ಮುಖ. ಅವು ನಮ್ಮೊಳಗೆ ಬೆಳೆಯಲು ಬಿಡಿದರೆ ಬೆಳಕು ನಾಶವಾಗುತ್ತದೆ. ಆದರೆ ಸತ್ಯವನ್ನು ಆಯ್ಕೆ ಮಾಡಿಕೊಂಡ ಕ್ಷಣದಿಂದಲೇ ಕತ್ತಲೆ ಹಿಂದೆ ಸರಿಯುತ್ತದೆ.